ಇವತ್ತು ಇಲ್ಲ, ಅದೇ ಹೇಳ್ತೀನಿ, ಮುಂದೆ ಕಂಟಿನ್ಯೂ ಮಾಡಿ. ನೂರ ಹದಿನಾರು ಲಕ್ಷ ಅಂದರೆ one crore sixteen lakhs sixty three lakhs ಪ್ಯಾಸೆಂಜರ್ಸ್ನಲ್ಲಿ ಹೆಮ್ಮೆ ಪಡ್ತಕ್ಕಂಥ ಏನಂದರೆ ಅರವತ್ತೈದು ಲಕ್ಷ ಹೆಣ್ಮಕ್ಳಾಗಿದ್ದಾರೆ. ಇದರಿಂದ ನಮಗೆ ಸುಮಾರು ಹದಿನಾರು ಕೋಟಿ ರೆವೆನ್ಯೂ ದಿನಕ್ಕೆ ಜನರೇಟ್ ಆಗ್ತದೆ, ಜಾಸ್ತಿ ಆಗ್ತದೆ. ಸೊ ಶಕ್ತಿ ಯೋಜನೆ ಅಡಿಯಲ್ಲಿ ಸುಮಾರು ಒಂದು ಲಕ್ಷದ ಒಂದು ಪಾಯಿಂಟ್ ಐದು ಐದು ಲಕ್ಷ ಮೊದಲೇನು ಪ್ರಾರಂಭ ಆಗಿತ್ತು ಟ್ರಿಪ್ಸ್ಗಳು. ಇವಾಗ ಆಫ್ಟರ್ ಶಕ್ತಿ ಯೋಜನೆ ಬಂದ ನಂತರ ಸುಮಾರು ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಟ್ರಿಪ್ಗಳಿದೆ. ಅಂದರೆ ದಿನಕ್ಕೆ ಸುಮಾರು ಹತ್ತೊಂಬತ್ತು ಸಾವಿರ ಐದುನೂರು ಟ್ರಿಪ್ಗಳು ಜಾಸ್ತಿ ಆಗಿದ್ದಾವೆ. ನಾವು ನಿಮಗೆ ವೆಹಿಕಲ್ಸ್ ಡೀಟೇಲ್ಸ್ಗಳನ್ನ ಕೊಟ್ಟಿದ್ದೇವೆ. ಸುಮಾರು ಇಪ್ಪ ಮೇ ಇಪ್ಪತ್ತು ಇಪ್ಪತ್ತ್ಮೂರಿಂದ ಇಪ್ಪ ಇಪ್ಪತ್ತು ಇಪ್ಪತ್ತ್ಮೂರವರೆಗೆ ಸುಮಾರು ನಾಲ್ಕು ಸಾವಿರದ ಮುನ್ನೂರ ನಾಲ್ಕು ಬಸ್ಗಳನ್ನ ಖರೀದಿ ಮಾಡಿದ್ದೀವಿ. ಇನ್ನು ಅಡಿಷ್ನಲ್ ಸುಮಾರು ಒಂದು ಸಾವಿರದ ಮುನ್ನೂರ ನಲವತ್ತಾರು ಬಸ್ಗಳನ್ನ ಖರೀದಿ ಮಾಡ್ತೀವಿ. ಇನ್ನೊಂದು ವರ್ಷದ ಒಳಗಡೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಪಡ್ತೀವಿ, ಫೈನಾನ್ಷಿಯಲ್ ಇಯರ್ ಒಳಗಡೆ. ಎಲ್ಲರಿಗಿಂತ ಹೆಚ್ಚಾಗಿ ಸಭಾಧ್ಯಕ್ಷರೇ, ಈ ಸರ್ವಿಸಸ್ ಏನು ಪ್ರಾರಂಭ ಆಗಿದೆ, ಟ್ರಿಪ್ಸ್ಗಳು ಬೇರೆ, ಸರ್ವಿಸಸ್ ಬೇರೆ. ಸುಮಾರು ಇಪ್ಪತ್ತೊಂದು ಸಾವಿರದ ಐದುನೂರ ಅರವತ್ತೊಂಬತ್ತು ಸರ್ವಿಸ್ಗಳು ಮೊದಲಿದ್ದಾಗ ಈಗ ಇಪ್ಪತ್ತ್ಮೂರು ಸಾವಿರದ ನೂರ ಅರವತ್ನಾಲ್ಕು ಸರ್ವಿಸ್ಗಳು ಜಾಸ್ತಿ ಆಗಿದ್ದಾವೆ. ಆಮೇಲೆ ಟ್ರಿಪ್ಸ್ ಏನಿದೆ, ಒನ್ ಒಂದು ಲಕ್ಷದ ಐವತ್ತೈದು ಸಾವಿರ ಐವ ಒಂದು ಲಕ್ಷದ ಐವತ್ತೈದು ಸಾವಿರ ಟ್ರಿಪ್ಸ್ಗಳಲ್ಲಿ ಇವತ್ತು ಒಂದು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಟ್ರಿಪ್ ಆಗಿದೆ. ಕಿಲೋಮೀಟರ್ ವೈಸ್ ಹೋದ್ರೆ ಅರವತ್ತೈದು ಲಕ್ಷ ಕಿಲೋಮೀಟರ್ ನಾವೇನು ದಿನಕ್ಕೆ ಪ್ರಯಾಣ ಮಾಡ್ತಿದ್ವಿ, ಇವತ್ತು ಎಪ್ಪತ್ತೊಂದು ಲಕ್ಷ ಕಿಲೋಮೀಟರ್ ನಾವು ದಿನಕ್ಕೆ ಪ್ರಯಾಣ ಮಾಡ್ತಾ ಇದ್ದೀವಿ. ಸೊ ರೆವೆನ್ಯೂ ನಾನು ಹೇಳ್ದಲ್ಲ ಅವಾಗಲೇ, ಸುಮಾರು ನಲವತ್ತೊಂದು ಪರ್ಸೆಂಟ್ ರೆವೆನ್ಯೂ ಜಾಸ್ತಿ ಆಗ್ತಕ್ಕಂಥದ್ದು ಈ ಒಂದು ನಮ್ಮ ಸಂಸ್ಥೆ ಇಲಾಖೆ. ಇವತ್ತು ಆಲ್ ಓವರ್ ಇಂಡಿಯಾ ತಾವು ಹೋಲಿಸ್ಕೊಂಡು ನೋಡಿದ್ರೆ ಇವತ್ತು ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಸುಮಾರು two point three million people ನಾವು ದಿನಕ್ಕೆ ಪ್ರಯಾಣ ಮಾಡ್ತಿದ್ದಾರೆ. ವರ್ಷದಲ್ಲಿ ಸುಮಾರು ಆರುನೂರು ಕೋಟಿಯ ಚಿಲ್ಲರಕ್ಕೆ ವರ್ಷದಲ್ಲಿ ರೈಲ್ವೆ ಡಿಪಾರ್ಟ್ಮೆಂಟ್ ಪ್ರಯಾಣ ಮಾಡ್ತಿದ್ರೆ, ನಾವು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಮುನ್ನೂರು ಕೋಟಿವರೆಗೆ ಬರ್ತಾ ಇದೀವಿ. ದಿನಕ್ಕೆ ಒಂದು ಕೋಟಿ ಹದಿನಾರು ಲಕ್ಷ ಜನ ಪ್ರಯಾಣ ಮಾಡ್ತಿದ್ದಾರೆ. ತಮಿಳುನಾಡುಗೆ ಬೇರೆ ರಾಜ್ಯಗಳಿಗೆ ಹೋಲ್ಸ್ಕೊಂಡು ನೋಡಿದ್ರೆ ತಮಿಳುನಾಡಿನಲ್ಲಿ ಸುಮಾರು ಎಂಟು ಕೋಟಿ ಪಾಪ್ಯುಲೇಷನ್ ಇದ್ರೆ ಸುಮಾರು ಇಪ್ಪತ್ತು ಸಾವಿರ ಬಸ್ಸಸ್ಗಳಿದ್ದಾವೆ. ಮಹಾರಾಷ್ಟ್ರದಲ್ಲಿ ಸುಮಾರು ಇಪ್ಪತ್ತ್ಮೂರು ಸಾವಿರ ಬಸ್ಸಸ್ಗಳಿದ್ದಾವೆ. ನಮ್ಮಲ್ಲಿ ಇಪ್ಪತ್ತೈದು ಸಾವಿರ ಬಸ್ಸಸ್ಗಳಿದ್ದಾವೆ. ಹಂಗಾಗಿ ಇವತ್ತು ಇಡೀ ಕರ್ ಇಡೀ ದೇಶದಲ್ಲಿ ಹೋಲ್ಸ್ಕೊಂಡು ನೋಡಿದ್ರೆ ಕರ್ನಾಟಕ ರಾಜ್ಯ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ. ತಾವು ಕೇಳತಕ್ಕಂಥ ಪ್ರ ಪ್ರಶ್ನೆಗೆ ಇವು ಹಲವಾರು ಈ ಥರ ಪೇಪರ್ ಕಟ್ಟಿಂಗ್ಗಳು ನನ್ನ ಹತ್ರ ಕೂಡ ಮಾಹಿತಿ ಇದೆ. ನನ್ನ ಕಲಘಟಗಿ ಕ್ಷೇತ್ರದಲ್ಲೂ ಕೂಡ ಈ ರೀತಿಯ ಪ್ರಾಬ್ಲಮ್ಗಳು ಎಲ್ಲ ಕಡೆ ಸಹಜವಾಗಿ ಆಗ್ತವೆ. ಇವತ್ತು ಸುಮಾರು ಇಪ್ಪತ್ತ್ಮೂರು ಲಕ್ಷ ಮಕ್ಕಳಿಗೆ ಹೆಚ್ಚಿಗೆ ಇಪ್ಪತ್ತ್ಮೂರು ಲಕ್ಷ ಮಕ್ಕಳಿಗೆ ಇವತ್ತು ಉಚಿತವಾಗಿ ನಾವು ಏನೋ ಬಸ್ ಪಾಸ್ ಮುಖಾಂತರ ಇದೊಂದು ಮಾಡ್ತಾ ಇದ್ದೀವಿ. ಶಕ್ತಿ ಯೋಜನೆ ಆದಂಥ ಸಂದರ್ಭದಲ್ಲಿ ಇವತ್ತು ಸ್ವಲ್ಪ ಮಟ್ಟಿಗೆ ಅಲ್ಲಿ ಇಲ್ಲಿ ಪ್ರಾಬ್ಲಮ್ ಆಗಿರ್ತಕ್ಕಂಥ ನಿಜ ಇದೆ. ಇವತ್ತು ನಾವು ಈ ಏನು ನಂಬರ್ ಆಫ್ ಟ್ರಿಪ್ಸ್ ನಾವು ಮಾಡ್ತಾ ಇದ್ದೀವಿ, ಈ ನಂಬರ್ ಆಫ್ ಟ್ರಿಪ್ಸ್ನಲ್ಲಿ ಮೇಂಟೆನೆನ್ಸ್ ಬ್ರೇಕ್ ಡೌನ್ ನೋಡ್ತಾ ಇದ್ರೆ ಕೇವಲ ಒಂದು ಪರ್ಸೆಂಟ್ಗಿಂತ ಕಮ್ಮಿ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯ ಸಂಸ್ಥೆ ಸಾರಿಗೆ ಎಲ್ಲ ಕಾರ್ಪೊರೇಷನ್ ಇದೆ. ಹಂಗಾಗಿ ಹಂತ ಹಂತವಾಗಿ ನಾವು ಇನ್ನ ಬಸ್ಗಳನ್ನ ಕೂಡ ಜಾಸ್ತಿ ಮಾಡ್ತೀವಿ. ಆಮೇಲೆ ಇನ್ನೊಂದು ಬಹಳ ಖುಷಿಯಾದಂಥ ಏನಂತಂದ್ರೆ, ಇಲ್ಲಿ ಸದನದ ಮುಂದೆ ಇಡ್ಲಿಕ್ಕೆ ಇಚ್ಛೆ ಬಯಸ್ತೇನೆ ನಾನು. ಶಕ್ತಿ ಯೋಜನೆ ಪ್ರಾರಂಭ ಆದ ನಂತರ ಇವತ್ತು ಕರ್ನಾಟಕ ಫಿಸಿಕಲ್ ಪಾಲಿಸಿ ಇನ್ಸ್ಟಿಟ್ಯೂಟ್ ಸ್ಟಡಿನಲ್ಲಿ ಸುಮಾರು ಮುನ್ನೂರ ಎಪ್ಪತ್ತೈದು ಕೋಟಿ ಇವತ್ತು ಜಿ ಎಸ್ ಟಿಗೆ ನಮಗೆ ಅನುಕೂಲ ಆಗಿರ್ತಕ್ಕಂಥದ್ದು. ಆಮೇಲೆ ಇನ್ನೊಂದು ಬಹಳ ಪ್ರಮುಖವಾದಂಥ ಮಾತನ್ನು ನಾನು ಸದನ ಕೇಳಬೇಕಾಗ್ತದೆ. ಯಾಕಂದ್ರೆ ಇವತ್ತು ಜಸ್ಟ್ ಜಾಬ್ಸ್ ಅಂತ ಹೇಳಿ ಒಂದು ನೆಟ್ವರ್ಕ್ ಇನ್ಸ್ಟಿಟ್ಯೂಟ್ ಸ್ಟಡಿ ಮಾಡಿದೆ. ಅದರಲ್ಲಿ ಸುಮಾರು ಈ ವುಮೆನ್ ಏನು ಫೋಕ್ ಇದ್ದಾರೆ, ವುಮೆನ್ ಹೆಣ್ಮಕ್ಳು ಏನಿದ್ದಾರೆ ಕಾರ್ಮಿಕರು, ಐದು ಪರ್ಸೆಂಟ್ ಇವತ್ತು ಅವ್ರದ್ದು ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ. ಅದ್ರ ಜೊತೆಗೆ ಬ್ಯಾಂಗ್ಳೂರ್ ಭಾಗದಲ್ಲಿರ್ತಕ್ಕಂಥ ಹೆಣ್ಮಕ್ಳು ಏನು ಇವತ್ತು ಪ್ರಯಾಣ ಮಾಡ್ತಿದ್ದಾರೆ ನಮ್ಮ ಈ ಶಕ್ತಿ ಯೋಜನೆಯಡಿ, ಸುಮಾರು ಹನ್ನೊಂದು ನೂರಿಂದ ಹನ್ನೆರಡು ನೂರು ರೂಪಾಯಿ ಅವ್ರಿಗೆ ಬೆನಿಫಿಟ್ ಆಗ್ತದೆ ತಿಂಗಳಿಗೆ. ಅದೇ ರೀತಿ ಆದಾಗ ಟೂ ಟೈರ್ ಸಿಟೀಸ್ನಲ್ಲಿ ಸುಮಾರು ಎಂಟುನೂರಿಂದ ಒಂಬೈನೂರು ರೂಪಾಯಿಗೆ ಅವ್ರಿಗೆ ಲಾಭ ಆಗ್ತಕ್ಕಂಥದ್ದಿದೆ. ಒಟ್ಟಾರೆ ತಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತಕ್ಕಂಥದ್ದು ಇಷ್ಟೇ. ತಮ್ಮ ಪ್ರಶ್ನೆ ಕರೆಕ್ಟ್ ಆಗಿದೆ. ಕೆಲವಾರು ಸಂದರ್ಭದಲ್ಲಿ ಪ್ರಾಬ್ಲಮ್ ಆಗಿರ್ತಕ್ಕಂಥದ್ದು ನನ್ನ ಮತಕ್ಷೇತ್ರದಲ್ಲೂ ಪ್ರಾಬ್ಲಮ್ ಆಗಿದೆ, ಅದೇ ಹೇಳ್ತಾ ಇದ್ದೇನೆ ರೀ. ಅದನ್ನೇ ಇದು ಇಷ್ಟು ಜನ ಒಂದೇಟಿಗೆ ಪ್ರಯಾಣ ಮಾಡೋದ್ರಿಂದ ಸ್ವಲ್ಪ ಸಮಸ್ಯೆಗಳಿದೆ. ತಾವು ಕೇಳಿರ್ತಕ್ಕಂಥದ್ದು ಮೂಲ ಪ್ರಶ್ನೆಯಿಂದ ಮುಂದೆ ಬಸ್ಗಳು ತಗೊಳ್ತಿಲ್ಲ ಅಂತ ಹೇಳಿದ್ರೆ ಇನ್ನು ಒಂದು ವರ್ಷದ ಅವಧಿಯಲ್ಲಿ ಫೈನಾನ್ಷಿಯಲ್ ಇಯರ್ನಲ್ಲಿ ನಾವು ಈ ಬಸ್ಗಳನ್ನ ಖರೀದಿ ಮಾಡ್ತೀವಿ. ನಾವು ಉಳಿದಿರ್ತಕ್ಕಂಥ ಒಂದು ಸಾವಿರ ಚಿಲ್ಲರೆ ಬಸ್ಗಳನ್ನ ಖರೀದಿ ಮಾಡ್ತೀವಿ, ಮುಂದೆನೂ ಖರೀದಿ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ.
ಅಲ್ಲ, ನಿಗದಿತ ಯಾ- ನಿಗದಿತ ಅವಧಿ ಕೇಳಿದ್ ನಾನು.